Hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು doodh peda recipe ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಇನ್ಸ್ಟೆಂಟ್ ಆಗಿದೆ ಕೂಡ, ಎಲ್ರಿಗೂ ಮನೆಯಲ್ಲಿ ಮಾಡ್ಕೋಬೋದು. ನಾವೇನು ಹೊರಗಡೆ ತಗೊಳ್ತೀವಿ ಅದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟು ದೊಡ್ಡ ಖರ್ಚು ಕೂಡ ಇರೋದಿಲ್ಲ. ನಾವು ಮನೆಯಲ್ಲೇ ಮಾಡೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಜಾರ್ಗೆ ಅರ್ಧ ಕಪ್ ಸಕ್ಕರೆ ಹಾಕ್ಕೊಂಡು ಒಂದು ಏಲಕ್ಕಿನ ಸುಲಿದು ಹಾಕ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡಿ ಇಡ್ತಾಯಿದ್ದೀನಿ. ಒಂದು ಪ್ಯಾನ್ಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಪೌಡ್ರ್ ಮಾಡಿಟ್ಟಿರುವಂಥ ಸಕ್ಕರೆ ಏಲಕ್ಕಿ ಮಿಕ್ಸನ್ನು ಹಾಕ್ಕೊಂಡಿದ್ದೀನಿ. ಈಗ ಎರಡು ಕಪ್ಪಷ್ಟು ಮಿಲ್ಕ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಸೀದೋಗ್ತದೆ. ನಾನು ಇದಕ್ಕೆ ಅಂಗನವಾಡಿಯಲ್ಲಿ ಸಿಗುವಂಥ ಮಿಲ್ಕ್ ಪೌಡರನ್ನು ಯೂಸ್ ಮಾಡಿದ್ದೀನಿ. ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದರ ತಳ ಬಿಟ್ಟು ಬರಬೇಕು, ಅಲ್ಲಿ ತನಕನೂ ಮಿಕ್ಸ್ ಮಾಡ್ತಾ ಇರಬೇಕು. ಎಲ್ಲಾದರೂ ಸ್ಟಿಕ್ಕಿ ಆಗ್ತಾಯಿದ್ದರೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೋದು. ನಾನು ಇದರಲ್ಲಿ ಇನ್ನೂ ಆ್ಯಡ್ ಮಾಡಿಲ್ಲ ತುಪ್ಪ. ಎಷ್ಟು ಫಸ್ಟಿಗೆ ಎಷ್ಟು ಹಾಕಿದ್ದೀನೋ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ನಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ ಆಗಿತ್ತು. ನಾವು ಮಾಡೋದ್ರಿಂದ ಅದು ಹೆಲ್ದಿಯಾಗೂ ಇರುತ್ತೆ. ನಾವು ಹೊರಗಡೆಯಿಂದ ತರೋದಕ್ಕಿಂತ ಅದರಲ್ಲಿ ಬೇರೆ ಬೇರೆ ಏನೆಲ್ಲೋ ಮೈದಾ ಎಲ್ಲ ಆ್ಯಡ್ ಮಾಡಿರ್ತಾರೆ. ಅದರ ಬದಲಿಗೆ ನಾವು ಬರೀ ಮಿಲ್ಕ್ ಪೌಡ್ರಲ್ಲಿ ಇದನ್ನು ಮಾಡಿಕೊಡ್ಬೋದು. ಈ ರೀತಿ ತಳ ಬಿಟ್ಟು ಬರುವಂಗೆ ಅದರಲ್ಲಿ ನೈಸಾಗಿ ಕಾಣದೆ ಸ್ವಲ್ಪ ಹಿಂಗೆ ಬಿಟ್ಟು ಬಿಟ್ಟು ಕಾಣ್ತದೆ. ಆವಾಗ ಇದು ಆಗಿದೆ ಅಂತ ಅರ್ಥ. ಅದುವರೆಗೂ ಇದನ್ನು ಸೌಟು ಹಾಕಿ ತಿರುಗಿಸ್ತಾ ಇರಬೇಕು. ಈಗ ಆಗಿದೆ, ಫ್ಲೇಮ್ ಆಫ್ ಮಾಡ್ತಾಯಿದ್ದೀನಿ. ಇದರಲ್ಲೇ ಇಟ್ಟರೆ ಗಟ್ಟಿ ಆಗ್ತದೆ, ಅದಕ್ಕೆ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಒಂದು ಉಗುರು ಬೆಚ್ಚ ಇರುವಾಗ ಇದನ್ನು ಕೈಗೆ ಸ್ವಲ್ಪ ತುಪ್ಪ ಸವರಿ ನಾದ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಿದ್ದೀನಿ. ಇದನ್ನು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡ್ಕೋಬೋದು. ರೌಂಡ್ ಶೇಪ್ ಬೇಕಾದರೆ ರೌಂಡ್, ಅಥವಾ ಬೇರೆ ಏನಾದರೂ ಶೇಪರ್ ಇದ್ದರೆ ಅದರಲ್ಲಿ ಹಾಕಿ ಬೇಕಾದರೆ ಮಾಡ್ಕೋಬೋದು. ಯಾವುದಾದ್ರೂ ಮೋಲ್ಡ್ ಇದ್ದರೆ ಅದಕ್ಕೇನು ಹಾಕಿ ಮಾಡ್ಕೋಬೋದು. ನಾನು ಈ ಥರ ರೌಂಡ್ ಮಾಡಿದ್ದೀನಿ. ಸ್ವಲ್ಪ ರೌಂಡ್ ಶೇಪಲ್ಲಿ ಮಾಡಿ ಮತ್ತು ಇನ್ನು ಸ್ವಲ್ಪ ಹಾಗೆ ತಟ್ಟಿಬಿಟ್ಟು ಅಗಲವಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಆ ರೀತಿ ಶೇಪ್ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡಿದರೆ ಈ ರೀತಿ ಶೇಪ್ ಸಿಗುತ್ತೆ. ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಇದೊಂದು ಅರ್ಧ ಕೆ ಜಿಯಷ್ಟು ಆಗಿತ್ತು. ನೋ ನೋಡೋದಕ್ಕೆ ಸ್ವಲ್ಪ ಅನಿಸಿದ್ರು ವೆಯ್ಟ್ ಇದೆ ಇದು. ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಬೇರೊಂದು ಪ್ಲೇಟ್ಗೆ ಇಡ್ತಾಯಿದ್ದೀನಿ. ನಿಮಗೆ ಹೇಗೆ ಬೇಕೋ ಆ ರೀತಿ ಇಟ್ಟು ಡೆಕೋರೇಟ್ ಮಾಡ್ಕೋಬೋದು. ನಾನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಪಿಸ್ತಾ ಇಟ್ಬಿಟ್ಟು ಡೆಕೋರೇಟ್ ಮಾಡಿದ್ದೀನಿ. ಅದು ಆಪ್ಷನಲ್, ಬೇಕು ಅಂತಿಲ್ಲ, ನಾನು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿರಲಿ ಅಂತ ಮಾಡಿದ್ದೀನಿ. ಇದು ಈ ರೀತಿಯೇ ತುಂಬ ಚೆನ್ನಾಗಿದೆ, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.